ಗೋವಿಂದ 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 ಏಡ್ಕೊಂಡ್ವಾಡ ಗೋವಿಂದ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಲ್ ಕೋಲಾರ ಡಿಸ್ಟಿಕ್ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ ಅಲ್ಲಿ ಇವತ್ತು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ರಥ ಸಪ್ತಮಿ ಬ್ರಹ್ಮೋತ್ಸವಕ್ಕೆ ಸುಮಾರು ಏಳು ಲಕ್ಷ ಭಕ್ತಾದಿಗಳು ಬರ್ತಾವಂತ ನಮ್ಮ ಕಮಿಟಿ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಮ್ಮ ವಡ್ಡಹಳ್ಳಿ ಮಾರ್ಕೆಟು ಮತ್ತು ಬಾಗೇಪಲ್ಲಿಂದ ಸುಮಾರು ಇಪ್ಪತ್ತೈದು ಟನ್ ತರಕಾರಿನ ಕಳಿಸ್ತಾ ಇದೀವಿ. ನಮ್ಮ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ ಇಂದ ಸುಮಾರು ಹದಿನೈದು ಟನ್ ತರಕಾರಿ ಮತ್ತು ಟೊಮಾಟೋನ ಕಳಿಸ್ತಾ ಇದೀವಿ. ಇಲ್ಲಿ ಇಲ್ಲಿ ಲೋಡ್ ಆಗ್ಬೇಕು, ತರಕಾರಿ ಲೋಡ್ ಆಗ್ಬೇಕಂದ್ರೆ ಮುಖ್ಯವಾಗಿ ನಮ್ಮ ರೈತ ಬಾಂಧವರು, ನಮ್ಮ ರೈತರು ಬಾಂಧವರು ಬೆಳೆದ್ಕೊಂಡ್ ಬಂದಿರೋದಕ್ಕೆ ಇವತ್ತು ನಾವು ತಿರುಮಲಕ್ಕೆ ಟೊಮಾಟೊ ಕಳಿಸ್ತಾ ಇದೀವಿ, ಎಲ್ಲ ಕಳಿಸ್ತಾ ಇದೀವಿ. ನಮ್ಮ ರೈತ ಬಾಂಧವರು ಮತ್ತು ನಮ್ಮ ವ್ಯಾಪಾರಸ್ಥರು, ಮಂಡಿ ಮಾಲೀಕರು ಎಲ್ಲರೂ ಸೇರಿ ಇವತ್ತು ಸುಮಾರು ಹದಿನೈದು ಟನ್ ತರಕಾರಿನ ಕಳಿಸ್ತಾ ಇದೀವಿ. ಸುಮಾರು ಏಳು ಲಕ್ಷ ಭಕ್ತಾದಿಗಳು ಬರ್ತಾರಂತ ನಮಗೆ ಒಂದು ಪಲಮನೇರ್ ಪಲಮನೇರು ರವೀಂದ್ರ ರೆಡ್ಡಿ ಅವರು ತಿಳಿಸಿದಾಗ ನಾವು ಒಂದನೇ ತಾರೀಕು ಹೇಳಿದ್ರು, ಎರಡನೇ ತಾರೀಕು ಕೊಡ್ಬೇಕಂತ ಹೇಳಿ ಎರಡನೇ ತಾರೀಕು ಬೆಳಿಗ್ಗೆ ಕೊಡ್ತೀವಿ ಅಂತ ನಿನ್ನೆ ಸಾಯಂಕಾಲ ತರಕಾರಿ ಎಲ್ಲ ಪರ್ಚೇಸ್ ಮಾಡಿ ಇವತ್ತು ಟೊಮಾಟೊ ಎಲ್ಲ ಹಾಕಿ ನಮ್ಮ ರೈತರು ಕೂಡ ಹಾಕಿದ್ದಾರೆ. ಟೊಮಾಟೊ ಎಲ್ಲ ಆಗಿ ಫುಲ್ ಲೋಡ್ ಆಗಿದೆ, ಇನ್ನ ಮಿಕ್ಕಿದೆ ಅಷ್ಟು ಲೋಡ್ ಮಾಡಿದ್ದಾರೆ. ರವೀಂದ್ರ ರೆಡ್ಡಿನೂ ಮತ್ತು ಡ್ರೈವರ್ ಅವ್ರನ್ನ ಮಾರ್ಕ ಇದು ದೇವಸ್ಥಾನದ ಬರೋರು ಸಾಕು ಸಾಕು ಅಂತ ಇದ್ದಾರೆ. ಯಾಕಂದ್ರೆ ಅಷ್ಟು ಫುಲ್ ಲೋಡ್ ಆಗಿದೆ, ಅಷ್ಟು ಇನ್ನೊಂದು ಗಾಡಿ ಲೋಡ್ ಆಗ್ತಾ ಇತ್ತು, ಅಷ್ಟು ತರಕಾರಿನೂ ಟೊಮಾಟೊ ಕಳಿಸಿದ್ದಾರೆ. ಯಾಕಂದ್ರೆ ವರ್ಷದಲ್ಲಿ ಮೂರ್ ಸಲ ನಾಲ್ಕು ಸಲ ಕಳಿಸ್ತಾ ಇದೀವಿ ಬ್ರಹ್ಮೋತ್ಸವಕ್ಕೆ ಮತ್ತು ರಥ ಸಮಸ್ತ ಇದು ಸಪ್ತಮಿಗೆ ಮತ್ತು ಬೇರೆ ಯಾವ ಕಾರ್ಯಕ್ರಮಗಳಿದ್ರು ಸಹ ಕಳಿಸ್ತಾ ಇದೀವಿ. ಅದೇ ಮತ್ತೆ ಕಾಣಿಪಾಕಂ ಆಗ್ಲಿ, ಧರ್ಮಸ್ಥಳ ಎಲ್ಲಾ ದೇವಸ್ಥಾನಗಳಿಗೂ ನಮ್ಮ ಕೈಲಾದಷ್ಟು ನಾವು ತರಕಾರಿಯನ್ನು ಕಳಿಸ್ತಾ ಇದೀವಿ. ಯಾಕಂದ್ರೆ ಅಲ್ಲಿ ಭಕ್ತಾದಿಗಳು ಅನ್ನ ಪ್ರಸಾದನ ಮಾಡೋದಕ್ಕೆ. ಅದೇ ರೀತಿ ಇವತ್ತು ನಮ್ಗೆ ಈ ಮಾರ್ಕೆಟ್ ಅಲ್ಲಿ ಇವತ್ತು ನಿಮ್ಗೆ ಗೊತ್ತಿದೆ, ಮುಂದೆ ಸಲ ಹೇಳಿದ್ದೀನಿ, ಒಂದು ಹುಸೆ ಹುಣಸಿನ ಮರ ಕಡೆಗಳಿದ್ವು. ಇವತ್ತು ಮಾರ್ಕೆಟ್ ಅಂದ್ರೆ ಕೋಲಾರ ಡಿಸ್ಟಿಕ್ ಅಲ್ಲ, ಎಲ್ಲ ನಮ್ಮ ಸ್ಟೇಟ್ ಅಲ್ಲೇ ಮಾರ್ಕೆಟ್ ನಮ್ಮ ರನ್ ಆಗಿದೆ. ಯಾಕಂದ್ರೆ ಯಾವುದೇ ಒಂದು ವ್ಯಾಪಾರಸ್ಥರಿಗೆ ಟೊಮಾಟೊ ಬೆಲೆ ಬೆಲೆ ಆಗ್ಲಿ, ಒಂದು ಇದಿರ್ಲ ಆಗ್ಲಿ ಒಂದು ಚೆನ್ನಾಗಿದೆ ಇಲ್ಲಿ ಮಾರ್ಕೆಟ್ ಅಲ್ಲಿ. ಇವತ್ತು ನಾವು ಹುಸೆ ಹುಣಸೆ ಮಾರ್ಕೆಟ್ ಯಾರು ಗೊತ್ತಿರ್ಲಿಲ್ಲ, ಇವತ್ತು ನಮ್ಮ ಭಾರತ ದೇಶದಲ್ಲೇ ಗೊತ್ತು ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ ಎಲ್ಲಿದೆ ಅಂತ. ನಾವು ಆ ದೇವ್ರಿಗೆ ಟೊಮಾ ಇದು ಟೊಮಾಟೊ ಕಲ್ಸದೆ ಅಲ್ಲಿ ಅನ್ನದಾನದಿಂದ ನಮ್ಗೆ ಇಷ್ಟು ಆಶೀರ್ವಾದ ಆ ದೇವರಿಂದ ಇದೆ. ಇವತ್ತು ನಾವು ಚೆನ್ನಾಗಿದೆ, ಇಲ್ಲಿ ರೈತರಿಗೂ ಸೌಕರ್ಯ ಇದೆ, ಎಲ್ಲದಕ್ಕೂ ಸೌಕರ್ಯ ಇದೆ. ಇವತ್ತು ಎಲ್ಲಾ ವ್ಯಾಪಾರಸ್ಥರು ಭಾರತ ದೇಶದಿಂದ ಬಂದು ಇಲ್ಲಿ ಟೊಮಾಟೊ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮುಂಚೆ ಟೊಮಾಟೊ ಅಂದ್ರೆ ಇಲ್ಲಿ ನಾಲ್ಕೈದು ಚೆನ್ನೈ ಈ ಕಡೆ, ಇದು ಮಧುರೈ ಈ ಕಡೆ ಎಲ್ಲ ಹೋಗ್ತಾ ಇತ್ತು. ಇವಾಗ ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ಕಡೆನೂ ಹೋಗ್ತಾ ಇದೆ. ಇವತ್ತು ಅಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ. ನಮ್ಮ ರೈತರಿಗೆ ಎಲ್ಲಾ ವ್ಯಾಪಾರಸ್ಥರು ಬಂದಾಗ ಒಳ್ಳೇದಾಗತ್ತೆ. ಮೂರು ವರ್ಷ ಮೂರು ವರ್ಷದಿಂದ ನಾನು ರೇಟ್ ಸರಿಯಾಗಿಲ್ಲ, ಈ ವರ್ಷನ ರೇಟ್ ಆಗ್ಲಿ ಅಂತೇಳಿ ಈ ದೇವರ ಒಂದು ಕೃಪೆಯಿಂದ ಪೂಜೆ ಕಾರ್ಯಕ್ರಮ ಮಾಡಿ ಇವತ್ತು ನಾವು ಚಾಲನೆ ಕೊಡ್ತಾ ಇದೀವಿ. ಅದೇ ರೀತಿ ನಮ್ಮ ರವೀಂದ್ರ ರೆಡ್ಡಿ ಕೂಡ ಸಹ ಒಳ್ಳೆ ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಯಾಕಂದ್ರೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಗೆ ಟೊಮಾಟೊ ಇಲ್ಲಿಂದ ಕೆಲಸಕ್ಕೆ ಒಂದು ನಾವು ಯಾವ ತನ ಗಾಡಿ ಕೇಳಿದ್ರೆ ಕೆಲಸಕ್ಕೆ ಬರ್ತಾ ಇದ್ದಾರೆ. ಅವರು ಅವ್ರ ಟೀಮ್ ಎಲ್ಲರೂ ಒಂದು ಯಾವತ್ತು ನಮ್ಮ ಕಾರ್ಯ ನಮ್ಗೆ ದೇವಸ್ಥಾನದಲ್ಲಿ ದೊಡ್ಡ ಕಾರ್ಯಕ್ರಮ ಇದ್ದಾಗ ಮಾತ್ರ ನಮ್ಗೆ ನಮ್ಗೆ ಮೆಸೇಜ್ ಮಾಡ್ತಾರೆ. ಅದು ಬ್ರಹ್ಮೋತ್ಸವ ಅಂದ್ರೆ ಒಂದು ಸುಮಾರು ಹತ್ತರಿಂದ ಹದಿನೈದು ಭಕ್ತಾದಿಗಳು ಬರೋ ಟೈಮಲ್ಲಿ ಇವತ್ತು ನಾಳೆ ನಾಲ್ಕನೇ ತಾರೀಕು ನಾ ಏಳು ಲಕ್ಷ ಭಕ್ತಾದಿಗಳು ಬರೋ ಟೈಮಲ್ಲಿ ನೀವು ಕಳಿಸ್ಬೇಕಂತ ಹೇಳಿದ್ರು. ಇವತ್ತು ನಾವು ವಡ್ಡಹಳ್ಳಿ ಮಾರ್ಕೆಟ್ ಇಂದ ಫಸ್ಟ್ ಕಳಿಸಿದ್ದು. ಇವತ್ತು ತಾಲೂಕೆಲ್ಲ, ಡಿಸ್ಟಿಕ್ ಎಲ್ಲ, ಸ್ಟೇಟ್ ಎಲ್ಲ ಕಳಿಸ್ತಾ ಇದ್ರೆ. ಇವತ್ತು ಅವ್ರು ದಿನಕ್ಕೊಂದು ಫೋನ್ ಬರ್ತಾರೆ, ನಾವು ಕಳಿಸಿ ನಾವು ಕಳಿಸಿ ಅಂದ್ರೆ. ಅದಕ್ಕೆ ಮುಕ್- ಮೂಲ ಕಾರಣ ಅಂದ್ರೆ ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟ್. ವಡ್ಡಹಳ್ಳಿ ಮಾರ್ಕೆಟ್ ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟ್ ಇಂದ ಸ್ಟಾರ್ಟ್ ಮಾಡಿದ್ದು. ಇವತ್ತು ತಾ ನಮ್ಮ ಸ್ಟೇಟ್ ಅಲ್ಲೇ ಎಲ್ಲಾ ಕಡೆನೂ ಕಳ್ಸಕ್ಕೆ ಅವ್ರು ಫೋನ್ ಮಾಡ್ತಾರೆ. ಪ್ರತಿದಿನ ನೋಡಬಹುದು, ಒಂದೊಂದ್ ದಿವಸ ಒಂದೊಂದು ಮಾರ್ಕೆಟ್ ಅಲ್ಲಿ ಕಳಿಸ್ತಾ ಇರ್ತಾರೆ. ಯಾಕಂದ್ರೆ ನಾವು ಸ್ಟಾರ್ಟ್ ಮಾಡಿದಾಗ ಆ ತರ ಒಂದು ಮುಹೂರ್ತ ಇತ್ತು, ಆ ದೇವರ ಆಶೀರ್ವಾದ ನಮ್ಗಿತ್ತು. ಇವತ್ತು ನಾವು ಅದೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ರವೀಂದ್ರ ರೆಡ್ಡಿನೂ ಅದೇ ತರ ಅವನು ಎಲ್ರೂ ಎಲ್ಲಾ ಮಾರ್ಕೆಟ್ ಅಲ್ಲಿ ಕಳಿಸ್ತಾ ಇದಾರೆ. ಇದಕ್ಕೆ ಅವರು ರವೀಂದ್ರ ರೆಡ್ಡಿ ನಮ್ಗೆ ಈ ತರ ಸಾಥ್ ಕೊಟ್ಟು ನಮ್ಗೆ ದೇವರ ದರ್ಶನಕ್ಕೆ, ದೇವರ ಆಶೀರ್ವಾದಕ್ಕೆ ಇಷ್ಟು ಇದು ಮಾಡ್ಕೊಟ್ಟ ರವೀಂದ್ರ ಶೆಟ್ಟಿಗೆ ಅಭಿನಂದನೆಗಳು ಹೇಳ್ಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಸಹ ಒಳ್ಳೆ ಮಳೆ ಬೆಳ್ಳಿ, ಒಳ್ಳೆ ಬೆಲೆ ಆಗ್ಲಿ, ಒಳ್ಳೆ ರೇಟ್ ಸಿಕ್ಲಿ ರೈತರಿಗೆ. ಯಾಕಂದ್ರೆ ರೈತರಿಂದ ನಾವಿಲ್ಲಿ ಮಾರ್ಕೆಟ್ ಇರೋದು, ರೈತರಿಗೋಸ್ಕರ ನಾವು ಈ ಮಾರ್ಕೆಟ್ ಇರೋದು, ಎಲ್ಲರೂ ನಾವು ಇಲ್ಲಿ ರೈತರಿಗೋಸ್ಕರ ನಾವು ಬರ್ತಾ ಇರೋದು. ಅದಕ್ಕೋಸ್ಕರ ಇವತ್ತು ಈ ದೇ- ಪೂಜೆ ಕಾರ್ಯಕ್ರಮ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆ ರೇಟ್ ಆಗ್ಲಿ, ರೈತರಿಗೆ ಒಳ್ಳೆ ರೇಟ್ ಸಿಕ್ಲಿ ಅಂತೇಳಿ ಈ ಪೂಜೆ ಕಾರ್ಯಕ್ರಮ ಮಾಡಿಸಿದ್ದೀವಿ. ತಪ್ಪದೆ ನೀವೆಲ್ಲರೂ ಹೋಗಿ ತಿರುಮಲಕ್ಕೆ ಆ, ರಥ ಸಪ್ತಮಿ ಬ್ರಹ್ಮೋತ್ಸವಕ್ಕೆ ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡ್ಬನ್ರಿ.
తొమ్మిది రోజులు జరిగే బ్రహ్మోత్సవం.
ಒಂಬತ್ತು ದಿನ ನಡೆಯುತ್ತಂತೆ. ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಬರ್ರಿ, ದೇವರ ದೇವರ ದರ್ಶನ ಮಾಡ್ಕೊಂಬರ್ರಿ. ಯಾಕಂದ್ರೆ ಇದು ವರ್ಷಕ್ಕೊಂದ್ಸಲ ಬರುವಂತಹ ರಥ ಸಪ್ತಮಿ ದೇವ ಆ, ದೇ- ರಥೋತ್ಸವ, ಬ್ರಹ್ಮೋತ್ಸವ ಎಲ್ಲ ಇದೆಲ್ಲ ದರ್ಶನ ಮಾಡ್ಕೊಂಡ್ ಬರ್ಬೇಕು ಹೋಗಿ. ಇಲ್ಲ ಇವತ್ತು ಈ ಪು- ಎಲ್ಲ ನಮ್ಮ ಮಾರ್ಕೆಟಿನ ಎಲ್ಲ ರೈತರು ಮತ್ತು ಮಂಡಿ ಮಾಲೀಕರು, ವ್ಯಾಪಾರಸ್ಥರು ಎಲ್ಲರೂ ಬಂದು ಇವತ್ತು ಲೋಡ್ ಮಾಡಿ ಆ, ಅನ್ನದಾನ ಕಳಿಸ್ತಾ ಇರುವಂತಹ ತಿರುಮಲಕ್ಕೆ ನಿಮ್ಗೆಲ್ಲ. ಅದೇ ರೀತಿ ಈ ಮಾರ್ಕೆಟ್ ಇಷ್ಟು ನಾವು ಲೋಡು ಕಳಿಸ್ತಾ ಇದ್ದೀವಿ ವಾದ- ವರ್ಷ ವರ್ಷ ಅಂದ್ರೂ ಸಹ ಎಲ್ಲರೂ ಸೇರಿ ಮಂಡಿ ಮಾಲೀಕರು ಮತ್ತು ಎಲ್ಲರೂ ಸೇರಿ ನಾವು ಮಾಡ್ತಾ ಇದ್ದಿದ್ದು. ಇದರಲ್ಲಿ ಕೂಡ ಆ ಮಂಡಿ ಮಾಲೀಕರು ಫಸ್ಟ್ ಇದಕ್ಕೆ ನಾವು ಲೋಡ್ ಮಾಡ್ಬೇಕಂದ್ರೆ ಎಲ್ಲರೂ ನಾನಿದ್ದು ನಾನು ಮುಂದೆ ಅಂತ ಬರ್ತಾರೆ. ರೈತರು ಕೇಳಿದಾಗ ಕೂಡ ಅದೇ ಒಂದು ನಿನ್ನೆ ಒಂದು ರೈತರಿಗೆ ಒಂದು ನಾವು ಇದು ಬ್ಯಾನರ್ ಒಂದು ಇದ್ ಮಾಡಿದಾಗ ಐದ್ ಸಾವಿರ ಹದಿನಾರು ರೂಪಾಯಿ ಅಂತ ರಾಮಚಂದ್ರಪ್ಪ ಅಂತ ಹಾಕಿದ್ದಾರೆ. ಒ- ಪ್ರತಿ ವರ್ಷ ಪ್ರತಿ ಸಲನು ನಾನು ಈ ಒಡ್ಡಲ್ಲಿ ಟೊಮಾಟೊ ಲೋಡ್ ಮಾಡಿದಾಗ ನಾನು ಐದ್ ಸಾವಿರದ ಹದಿನಾರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರು ಇಲ್ಲಿ ಟೊಮಾಟೊ ಇಲ್ಲಿ ಹಾಕೊಂಬರೋ ರೈತರು, ಅವ್ರಿಗೆ ದೇವರು ನಾವು ಅನ್ಕೊಂಡ್ ಮಾದ್ರಿ ಒಂದು ಒಳ್ಳೆ ಕೆಲಸ ಆಗಿದೆ. ಅದಕ್ಕೋಸ್ಕರ ಅವ್ರ ಕೂಡ ರೈತರು ಕೂಡ ಸಹ ಈ ತರ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಾರ್ಕೆಟ್ ಅಧ್ಯಕ್ಷದ ಟಿ ಎಸ್ ವೆಂಕಟರಾಮನ್ ಅವರು ಕೂಡ ಬರ್ಬೇಕಾಗಿತ್ತು, ಎಲ್ಲ ಹೋಗಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಮಂಡಿ ಮಾಲೀಕರು ಬಂದು ಪೂಜೆ ಮಾಡಿ ಅದು ಲೋಡ್ ಮಾಡಿ ಕಳಿಸಿ ಅಂತ ಹೇಳಿದ್ದಾರೆ. ಇದಕ್ಕೋಸ್ಕರ ಎಲ್ಲರೂ ಬಂದು ಮಂಡಿ ಮಾಲೀಕರು ಎಲ್ಲರೂ ಬಂದು ಪೂಜೆ ಮಾಡಿ ಇವತ್ತು ಕಳಿಸ್ತಾ ಇದ್ದೀವಿ. ಇದಕ್ಕೆ ಎಲ್ಲರೂ ಸ್ವಾಗತ ಕೊಡೋಣ. ಎಲ್ರಿಗೂ ನಮಸ್ಕರಿಸ್ತಾ ಇದ್ದೀವಿ.